F I R copy
ತೋರಿಸ್ತಾರೆ legally legally ಇಲ್ದಲೆ ನಾವು ಮಾಡೋದಿಲ್ಲ.
ಹಂಗಲ್ಲ ಸರ್, ತೋರಿಸಿ ಅಂತ ಅಷ್ಟೇ. ಎಫ್ I R copy ಒಂದು ತೋರಿಸಿ ಅಷ್ಟೇ, ಇನ್ನೇನಿದೆ ಅದರಲ್ಲಿ?
ಕರೆಕ್ಟ್ ಇದೆ ತಾನೆ?
ಫಿರ್ಯಾದರು
ಸೆಕ್ಷನ್
ಹ್ಮ್ ಅಶೋಕ್ ಅಂತೇಳಿ.
ಅಲ್ಲ ಅಲ್ಲ, ಸೆಕ್ಷನ್ ನೋಡ್ತಿದ್ದೆ ನಾನು.
ಇಲ್ಲಿ ಇಲ್ಲಿ
ಮನೆಗೆ ಬಂದು ಅರೆಸ್ಟ್ ಮಾಡೋದಕ್ಕೆ ಅದಕ್ಕೆ ಪರ್ಮಿಷನ್ ಇರುತ್ತೋ ಇರಲ್ವೋ, ಸೆಕ್ಷನ್ಗಳ ಮೇಲೆ ಇರ್ತಾವಲ್ಲ, ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ಬೋದು. ಅದಕ್ಕೆ ನೋಡ್ತಿದ್ದೀನಿ.
ನಾನು ಅರೆಸ್ಟ್ ಮಾಡಿಲ್ಲ, ನಿಮ್ಗೆ ಕರೀತಾ ಇದ್ದೀನಿ.
ಹಾ, ಕರೆಯೋದನ್ನ ಮನೆ ಹತ್ರಕ್ಕೆ ಹಿಂಗ್ ಬಂದು ಒಂದು ನೋಟಿಸ್ ಕೊಟ್ಟು ಕರಿಬೋದಲ್ಲ.
ಅಲ್ಲ, ಮನೆ ಅದಕ್ಕೆ ಅಲ್ಲ ಬಂದಿರೋದು, ನಿಮ್ಗೆ ನೋಟಿಸ್ ಮಾಡ್ತಾ ಇದ್ದೀನಿ.
ನೋಟಿಸ್ ಕೊಡಿ ಮತ್ತೆ.
ಕೊಡಿ, ನೋಟಿಸ್ ಕೊಡಿ, ಕೊಡಿ ಕೊಡಿ.
ನೋಟಿಸ್ ನಿಮ್ ನೋಟಿಸ್ ಕೊಡಿ.
ನೋಟಿಸ್ ಕೊಟ್ಟು ಇದು ಮಾಡ್ತಾ ಇದ್ದೀನಿ. ಪ್ರೊಸೀಜರ್ ಯಾವುದು ಇದು ಮಾಡಿಲ್ಲ.
ಅದೇ ಅದನ್ನೇ ಕೇಳ್ತಿರೋದ್ ನಾನು ಅಷ್ಟೇ, ಇನ್ನೇನಿಲ್ಲ.
ಅವ್ರ ಕಡೆ ನಾವು ಕೋಪರೇಟ್ ಮಾಡ್ಕೊಂಡು
ನಾನ್ ಕೋಆಪರೇಟಿವ್ ಸರ್, ಖಂಡಿತ ಮಾಡ್ತೇನೆ ಸರ್. ನನಗೆ ಬಹಳ ಆಸೆ ಇದಿದೆ.
ನಾವು ಇಲ್ಲಿ ಕೇಳಿ, ನಾವು ಕಾನೂನು ಬಿಟ್ಟು ಯಾವುದೂ ಮಾಡೋದಿಲ್ಲ. ಈ ಕಾನೂನುಬದ್ಧವಾಗಿ ಇದು ಮಾಡ್ತಾ ಇದ್ದೀವಿ.
ಏ ಖಂಡಿತ ಇಲ್ಲ ಸರ್. ಇದನ್ನೇ ಕೇಳಿದ್ ನೀವು ಫಸ್ಟೇ ಕೊಟ್ಟಿರ್, ನಾನು ಅದು ಎಫ್ I R ಕಾಪಿನೇ ಕೇಳ್ತಿರ್ಲಿಲ್ಲ.
ಎರಡು
ಇರ್ಲಿ.
ಆಯ್ತು, ಇದು ಇದು ಎಫ್ I R ಕಾಪಿನಾ? ಚಿಂಟು ಅಲ್ಲಿ ನಿಮ್ಮ
ಅಲ್ಲ ಅಲ್ಲ, ಎಫ್ I R copy ನಿಮ್ಗೆ ಕೊಡಂಗಿಲ್ಲ.
ನನ್ನ ಫೋನಲ್ಲಿ ಫೋಟೋ ತೆಗಿ, ನನ್ನ ಫೋನಲ್ಲಿ ತೆಗಿ.
ಅದು ಇದು ತಗೊಳ್ಳಿ, ನೀವು ನೋಟಿಸ್ ತಗೊಳ್ಳಿ.
ಇದು ಮಾತ್ರನಾ?
ಬನ್ನಿ, ಅದು ಕೊಟ್ಕೊಂಬರೋಣ ಬನ್ನಿ.
ಅದನ್ನು ಕೊಟ್ಟು ಒಂದು ಕ್ರೈಮ್ ನಂಬರ್ಗೆ ಎಫ್ ಆರ್ ಕೊಟ್ಟು ಅದನ್ನೇ ಡೌನ್ಲೋಡ್ ಮಾಡಿ.
ಒಂದು ಸೆಕೆಂಡ್ ತಗೋ,
ಟೂ ನೈಂಟಿ ನೈನು
ಫೋಟೋ ತಗೊಡು.
ಇಲ್ಲಿ ಬೇಡ, ಪರವಾಗಿಲ್ಲ. ಈ ನೋಟಿಸ್ ಲಾಯರಿಗೆ ಕೊಟ್ಬಿಡ್ರಿ.
ಇಲ್ಲಿ
ಸರಿ ಸರಿ, ನಿಮಗೆ ಅದು ಸೈನ್ ಮಾಡ್ಕೊಳ್ಳಿ ನನಗೆ ಅಂತ ಅದೇ
ನನಗೆ ನನಗೆ
ಅದೇ ನೀವು ಬೇಕಂದ್ರೆ ಒಂದು ಸೈನ್ ಮಾಡ್ಕೊಡಿ.
ಇನ್ನೊಂದು ಅದು ಸೈನ್ ಮಾಡಿಕೊಳ್ಳಿ.
ಬನ್ನಿ ಕೊಡಿ.
ಇದು ಇದನ್ನು ಲಾಯರಿಗೆ ಕೊಟ್ಬಿಡಿ. ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ, ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ನೀವು ನಿಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುವ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದೀರಿ. ಆ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಫಿರ್ಯಾದಿದಾರರಾದ ಶ್ರೀ ಬಿ ಎಸ್ ಅಶೋಕ್ ರವರು ನೀಡಿದ ದೂರನ್ನು ಪಡೆದು ಚಾಮರಾಜಪೇಟೆ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ ಇನ್ನೂರ ಐವತ್ತೇಳು ಇಪ್ಪತ್ತು ಇಪ್ಪತ್ನಾಲ್ಕು ಕಾಲಂ ನಂಬರ್ ಇನ್ನೂರ ತೊಂಬತ್ತೊಂಬತ್ತು ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರೀತ್ಯ ಕೇಸು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತವೆ. ಆದ್ದರಿಂದ ಸದರಿ ಪ್ರಕರಣದಲ್ಲಿ ನಿಮ್ಮನ್ನು ವಿಚಾರಣೆ ಮಾಡಬೇಕಿರುವುದರಿಂದ ಈ ನೋಟಿಸ್ ತಲುಪಿದ ಕೂಡಲೇ ಈ ಕೆಳಗೆ ಸಹಿ ಮಾಡಿರುವ ನನ್ನ ಮುಂದೆ ಹಾಜರು ಮಾಡಲು ಸೂಚಿಸಿದೆ. ಅಲ್ಲ ಸರ್, ಇದು ನೋಟಿಸ್ ಕೊಟ್ಟಿದ್ದೀರಾ, ನಾನು ಬೆಳಿಗ್ಗೆ ಅಟೆಂಡ್ ಆಗ್ಬೋದಲ್ಲ?
ಇಲ್ಲ, ಈಗಲೇ ಬರ್ಬೇಕು, ಈಗಲೇ ಬರ್ಬೇಕು.
ಹ್ಮ್
ಅದು ನಾನ್ ಬೇಲೆ.
ಅಲ್ಲ, ಬೇಲ ನಾನ್ ಬೇಲಬಲ್ ಸರಿ. ನೋಟಿಸ್ ನಾನು ಈಗಲೇ ನೀವು ಬಂದಾಗ ನೀವು ವಿಚಾರಣೆ ಮಾಡಿ ಮುಂದಕ್ಕೆ ಇದ್ ಮಾಡ್ಕೋಬೋದಿತ್ತಲ್ಲ ಇಷ್ಟೊತ್ತಿನಲ್ಲಿ ರಾತ್ರಿ ಟೈಮಲ್ಲಿ.
ಅಲ್ಲ, ಅದು ವಿಚಾರಣೆಗೆ ಅಂತಲೇ ಕರಿತಾ ಇದೀವಲ್ಲ.
ಅಲ್ಲ, ವಿಚಾರಣೆಗೆ ನೀವು ಬೆಳಿಗ್ಗೆ ಬಂದಾಗ ನಿಮಗೆ ವಿಚಾರಣೆಯಲ್ಲಿ ನಂದು ತಪ್ಪು ಅಂತ ಕಾಣಿಸಿದ್ರೆ ಆ ಸೆಕ್ಷನ್ ಅಟ್ರಾಕ್ಟ್ ಆಗುತ್ತೆ ಅಂದಿದ್ರೆ.
ಹಾ, ಅಲ್ಲಿ ಅಲ್ಲಿ ಹೇಳಿ, ನೀವು ಕರ್ಕೊಂಬಂದು ಅಲ್ಲಿ ಅದ್ರ ವಿಚಾರಣೆ ಹೇಳಿ.
ಅದಂಗೆ ಹೇಳಿ,
ಅಲ್ಲ, ಈಗ ಇದು ಮನೆ ಇದು ಹಾ ಸರಿ ಆಯ್ತು ತಗೊಳ್ಳಿ ಇದನ್ನ ಇವರು ವಕೀಲರಿಗೆ ಕೊಟ್ಬಿಡಿ.
ಇಲ್ಲಿ ಎಲ್ಲ ನಿಮ್ಮ ಹತ್ರ ಇಲ್ಲೇ ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಕರ್ಕೊಂಬಂದಾಗ ಹೇಳಿ, ಅಲ್ಲಿ ಬಂದು ಹಾಜರಾಗಿ ನಿಮ್ದು ಇದು ಕೊಡಿ. ಬನ್ನಿ, ಅಲ್ಲಿ ಬಂದು ಎಕ್ಸ್ಪ್ಲೇನ್ ಮಾಡ್ತೀವಿ ನಿಮ್ಗೆ ವಿಚಾರ.
ಆಯ್ತು, ಪರವಾಗಿಲ್ಲ, ಏನ್ ತೊಂದ್ರೆ ಇಲ್ಲ.
ನಿಮ್ಮ ವಿಚಾರ ಏನಿದೆಯೋ ಅಲ್ಲಿ ನೀವು ಹೇಳಿಕೆ ಕೊಡ್ಬೋದು.
ಸ್ಟೇಷನ್ ಹೇಳಿ ಬನ್ನಿ.
ನಾವೇನು ಅದು ಇದು ಮಾಡಿಲ್ಲ, ನೀವು ಹೇಳಿಕೆ ಕೊಡಿ ಬನ್ನಿ.
ಸರಿ ಸರಿ ಸರ್,
ಕರೆಕ್ಟ್
ಹಾಕೊಂತೀನಿ ನೋಡಿ.
ಇಟ್ಕೊ.
ಏ, ಬಂದ್ರೆ ಸರ್ ಇದ್ದಿದ್ದೆ ಅಲ್ಲ ಎಲ್ಲ. ನಾನು ಎಸ್ ಪಿ ಯಾರೋ ಬಂದಿದ್ರು, ನಂಗೆ ಗೊತ್ತಾಯ್ತು. ನಾನು ಕೇಳಿದೆ ಅವ್ರನ್ನ, ಕೇಳಿದ್ರೆ ಹೇಳಿಲ್ಲ. ನಾನು ದಾವಣಗೆರೆಯಲ್ಲಿ ಇದ್ನಲ್ಲ, ಅವ್ರನ್ನು ಕೇಳಿದೆ ನಾನು. ಯಾವ್ದು ಗಾಡಿ ಈಗ? ಹಾ, ಸರಿ. ಆ, ಸ್ನೇಹಿತರೆ ನಮಸ್ತೆ. ನೋಡಿ, ಇದು ಆ, ಇದು ಬಂದು ನನ್ನನ್ನ Chamarajpet P S I sir, Chamarajpet P S I ತಾನೆ? ಚಾಮರಾಜಪೇಟೆ ಪಿ ಎಸ್ I sir? ಸ್ನೇಹಿತರೆ, ಚಾಮರಾಜಪೇಟೆ ಪಿ ಎಸ್ I ತಾನೆ? ಸ್ನೇಹಿತರೆ, ಚಾಮರಾಜಪೇಟೆ ಪಿ ಎಸ್ ನವರು ನನ್ನನ್ನ ವಿಚಾರಣೆಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. I think ಇದು ವಿಚಾರಣೆ ಅಲ್ಲ, ಬಂಧನವೇ. ಟೂ ನೈಂಟಿ ನೈನ್ ಪ್ರಕಾರ ಆಗಿದೆ. ನಾವು ಹೋಗ್ತಾ ಇದ್ದೇವೆ.
ಬರ್ರಿ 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 ಆಯ್ತು, ಬನ್ನಿ ಬರ್ರಿ.
ಹೇಳ್ಬಿಟ್ಟು ಹೋಗಕ್ಕೇನ್ರಿ ವಿಚಾರಣೆ ಇದು?
ಆಯ್ತು ಆಯ್ತು
ಇನ್ನು ಬಂಧನ ಅಲ್ಲ ಅಂತ ನೀವೇ ಹೇಳ್ತೀರಿ, ವಿಚಾರಣೆ ಅಂತ ಹೇಳ್ತೀರಿ.
ಬರ್ರಿ, ಆಯ್ತು ಬರ್ರಿ.
ನನ್ನನ್ನ ಚಾಮರಾಜಪೇಟೆ ಪಿ ಎಸ್ ನವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ, ನಾನು ಹೋಗಿ ಅಲ್ಲಿದೇನಿದೆ ಅದನ್ನ ನಾನು ನೋಡ್ತೇನೆ.
ಬರ್ರಿ.
ಮಾಮೂಲು ಐತೆ. ಅದೇ ಮಾಮ.
ಕಳಿಸ್ಕೊಡ್ರಿ ವಕೀಲರಿಗೆ, ಮತ್ತೆ ಇದು ವಿಡಿಯೋನು ಇದನ್ನು ಕಳಿಸ್ಕೊಡ್ರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.